EVS ನ್ಯೂಸ್ಗೆ ಸ್ವಾಗತ. ವಾಟದಹೊಸಳ್ಳಿ ಕೆರೆ ನೀರು ಹಂಚಿಕೆ ವಿವಾದ, ರೈತರ ಪಾದಯಾತ್ರೆ ಹಿನ್ನೆಲೆ ವಾಟದಹೊಸಳ್ಳಿಯಿಂದ ಆರಂಭವಾದ ಕಾಲ್ನಡಿಗೆ ಜಾಥಾ. ಕಾಲ್ನಡಿಗೆ ಜಾಥಾದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಭಾಗಿ. ರೈತರ ಜಾಥಾಗೆ ಬಿಗಿ ಪೊಲೀಸ್ ಬಂದೋಬಸ್ತ್.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಪ್ರಾಣವನ್ನಾದರೂ ಬಿಟ್ಟೇವು, ಪ್ರಾಣವನ್ನಾದರೂ ಬಿಟ್ಟೇವು. ಬಿಡುವುದಿಲ್ಲ, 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 ಬಿಡುವುದಿರಲ್ಲ. ಯಾರೇ ಬರಲಿ, ಯಾರೇ ಬರಲಿ, ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಮಾನ್ಯ ರೈತ ಬಾಂಧವರೇ, ಏನು
ಹೆಚ್ಚಿನ ಬೆಂಬಲವನ್ನು ಕೊಟ್ಟು ನಾವು ನಿಮ್ಮ ಎದುರುಗಡೆ ನಿಂತು ನಿಮಗೆ ನಾವು ಬೆಂಬಲವನ್ನು ಸೂಚಿಸುವಂತಕ್ಕಂಥ ಮಾತನ್ನು ಹೇಳ್ತಾ, ಈ ಒಂದು ಅವಕಾಶವನ್ನು ಕೊಟ್ಟಂತ ಎಲ್ಲ ರೈತ ಬಂಧುಗಳು ಮತ್ತು ಪದಾಧಿಕಾರಿಗಳು ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಏನಿವತ್ತು ಸುಮಾರು ಜನ ಹೆಚ್ಚಿನ ಮುಖಂಡರು ಬಂದಿದ್ದಾರೆ, ರೈತರು ಬಂದಿದ್ದಾರೆ. ಇವತ್ತು ಈ ಹೋರಾಟವನ್ನು ನಾವು ಶಾಂತಿಯುತವಾಗಿ, ಯಾವುದೇ ಒಂದು ವ್ಯಕ್ತಿಗತವಾಗಿಲ್ಲ. ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ಕೆರೆಯಲ್ಲಿರ್ತಕ್ಕಂಥ ನೀರು ನಮಗೆ ಬೇಕು. ಮಾನ್ಯ ಪುಣ್ಯ ರೈತರು ಜೀವನ ಮಾಡೋದಕ್ಕೆ ಇವತ್ತು ಈ ಶಾಸಕಾಂಗ ಏನಾಗಿದೆ ಅಂದ್ರೆ ಸಂವಿಧಾನವನ್ನೇ ಬದಲಾವಣೆ ಮಾಡ್ಕೊಂಡು ಹೊರಟಿದ್ದಾರೆ. ಅವತ್ತು ಮಹಿಳೆಯರು ಕಟ್ಟಿರ್ತಕ್ಕಂಥ ಕೆರೆಗಳು ಇವತ್ತು ಅದು ವ್ಯವಸಾಯ ಮಾಡಬೇಕು, ಕೃಷಿ ಚಟುವಟಿಕೆ ಮಾಡಿ ಅವರ ಜೀವನ ಹೋರಾಟಕ್ಕೆ, ಕೆರೆ ಅಚ್ಚುಕಟ್ಟುಗಾರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ನೀರು, ನಮ್ಮ ಕೆರೆ, ಪ್ರಾಣವನ್ನಾದರೂ ಬಿಟ್ಟೆವು, ಪ್ರಾಣವನ್ನಾದರೂ ಬಿಟ್ಟೆವು. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಅಲ್ಲ, ಯಾರನ್ನ ತಿಂಡಿ ತಿಂದೇ ಇರೋರು ಸೊಸೈಟಿ ಮುಂದೆ ತಿಂಡಿ ಇದೆ, ತಿಂಡಿ ಮಾಡಬೇಕು. ತಿಂಡಿ ತಿಂದೇ ಇರೋರು ಸೊಸೈಟಿ ಮುಂದೆ ತಿಂಡಿ ಇದೆ, ದಯವಿಟ್ಟು ತಿಂಡಿ ತಿನ್ಕೊಳ್ರಿ. ತಿರ್ಗಾ ದೀಪಾವಳಿ ಕ್ರಾಸ್ ತನಕ ಇಲ್ಲಿ ತಿಂಡಿ ಸಿಕ್ಕಲ್ಲ.
ಸೇವ ನಾವು ಮನಸ್ಸು ಕಟ್ಟು. ವಾಟದಹೊಸಳ್ಳಿ ಕೆರೆಯ ಅಚ್ಚುಕಟ್ಟು ಹೋರಾಟಗಾರರ ಸಮಿತಿಗೆ, ವಾಟದಹೊಸಳ್ಳಿ ಅಚ್ಚುಕಟ್ಟೆ ಹೋರಾಟಗಾರರ ಸಮಿತಿಗೆ ಬೇಕೇ ಬೇಕು, ಬೇಕೇ ಬೇಕು. ಪ್ರಾಣವಾದ್ರು ಕೊಟ್ಟೆವು, ಪ್ರಾಣವಾದ್ರು ಕೊಟ್ಟೆವು. ಜೈ ಭೀಮ್.
ಅವರಿಗೆ ಜಯ ಸಿಗಬೇಕು. ಹಾಗೇನೆ ಈ ಒಂದು ಹೋರಾಟ ನಮ್ದು ಶಾಂತಿಯುತವಾದ ಹೋರಾಟ. ಹಾಗಾಗಿ ಎಲ್ಲ ರೈತ ಬಾಂಧವರು ನಾವು ಕಾಲ್ನಡಿಗೆ ಮಾಡುವಾಗ ಒಂದು ಕಡೆಯಿಂದ ಒಂದು ಕಡೆ ವೆಹಿಕಲ್ಸ್ ಓಡಾಡಕ್ ಬಿಟ್ಟು ಶಾಂತಿಯುತವಾಗಿ ಹೋರಾಟವನ್ನ ಮಾಡಬೇಕಾಗುತ್ತೆ. ಹಾಗಾಗಿ ನಮ್ಮ ಹೋರಾಟ ಇಲ್ಲಿಂದ ಪ್ರಾರಂಭ ಮಾಡೋಣ. ಹಾಗೇನೆ ತಾಲ್ಲೂಕು ಕಚೇರಿ ಮುಂದೆ ಅನಿರ್ದಿಷ್ಟ
ತಮಟೆ ಯಾರು ಇಡ್ಬೇಡ್ರಪ್ಪ, ತಮಟೆ ತಮಟೆ ಸ್ವಲ್ಪ ಸುಮ್ಮನೆ ಇರಿ. 2 ನಿಮಿಷ ಕಾರ್ಯಕ್ರಮ ಶುರುವಾಗ್ತಾ ಇದೆ. ನಮ್ಮ ಹೋರಾಟ
ರೈತರು ಐತಿಹಾಸಿಕವಾದಂತ ಒಂದು ದಿನ ಅಂತ ಹೇಳ್ಬೋದು ರೈತರಿಗೆ. ಏಕೆ ಅಂದ್ರೆ ಸ್ವತಂತ್ರ
ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಹೇಳ್ತಾನೆ ನೀವು ಪದೇ ಪದೇ ಮಾತು.
ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಸರ್ಕಾರ ಅಂತ ಸರ್ಕಾರ, ಸರ್ಕಾರ ಅಂತ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು.